ರಾಜ್ಯದ ಜಯಾಕ ಮೂರನೇ ಗೋವಿಂದನ ಮಗನವನು ಅಮೋಘ ವರ್ಷ ನೃಪತುಂಗನು ಅಮೋಘ ವರ್ಷ ನೃಪತುಂಗನು ದೀರ್ಘ ಆಡಳಿತವನು ನಡೆಸಿದ ಶ್ರೇಷ್ಠ ದೊರೆಯವನು ನಡೆಸಿದ ಶ್ರೇಷ್ಠ ದೊರೆಯವನು ಈ ಮುಮ್ಮಡಿ ಗೋವಿಂದ ಇದ್ದಾನಲ್ಲೇನು ಮಾಡ್ಲಿಲ್ಲ ಅವನು ತನ್ನ ತಗೊಂಡೋಗಿ ಅಂತಂದ್ರೆ ಉತ್ತರದಲ್ಲಿ ಹಿಮಾಲಯದವರೆಗೆ ದಕ್ಷಿಣದಲ್ಲಿ ಅಬ್ಬಬ್ಬಾ ಆಶ್ಚರ್ಯ ಆಗ್ತಾ ಮುಂದಕ್ಕೆ ಇನ್ನೂ ಸ್ವಾರಸ್ಯವಾಗಿದೆ ಕೇಳು ಹೇಳು ಕೇಳ್ತೀನಿ ಈ ಮೂರನೇ ಗೋವಿಂದನ ಮಗನೊಬ್ಬ ಬರ್ತಾನೆ ಅಮೋಘ ವರ್ಷ ಅಲ್ವಾ ಹ್ಮ್ ಈ ಅಮೋಘ ವರ್ಷನನ್ನ ನೃಪತುಂಗ ಅಂತಾನು ಕರೀತಾರೆ ಇವನು ಅತಿ ಹೆಚ್ಚು ಕಾಲ ಅಂದ್ರೆ ವರ್ಷಗಳ ಕಾಲ ರಾಜ್ಯಭಾರ ಮಾಡದಂತೆ ಏನ್ ಕಾಲದಲ್ಲೇ ರಾಷ್ಟ್ರಕೂಟರ ಸಂಸ್ಕೃತಿ ಅತ್ಯಂತ ಉನ್ನತ ಸ್ಥಾನಕ್ಕೇರಿದ್ದು ಅಮೋಘ ವರ್ಷ ಅತ್ಯಂತ ಶ್ರೇಷ್ಠ ದೊರೆ ಅನ್ನಿಸ್ಕೊಂಡ ಯೂನ್ ಕಾಲ ವೈಭವದ ಅಮೋಘ ಕಾಲನೇಘಟ ఉన్నతీ ప్రపంచీయూ అమోఘ వషన మమ్మగనవను శూరను మూరన ఇంద్రను శూరను మూరన ఇంద్రను ప్రతిహార రోజవ కసదు వైభవ దైభవదీ ఆడదను ಯ್ಯಾ ಈ ರಾಷ್ಟ್ರಕೂಟರ ಸಾಮ್ರಾಜ್ಯ ಎಷ್ಟು ದೊಡ್ಡದಾಗಿತ್ತಪ್ಪ ಅಂದ್ರೆ ಪ್ರಪಂಚದ ನಾಲ್ಕು ಅತಿ ದೊಡ್ಡ ಸಾಮ್ರಾಜ್ಯಗಳಲ್ಲಿ ಇದು ಒಂದಾಗಿತ್ತು ಹಾಗಾದ್ರೆ ಇನ್ನುಳಿದ ಮೂರ್ ಸಾಮ್ರಾಜ್ಯಗಳು ಹೇಳ್ತೀನಿ ಹೇಳ್ತೀನಿ ರೋಮ್ ಸಾಮ್ರಾಜ್ಯ ಒಂದು ಅರಬ್ ಸಾಮ್ರಾಜ್ಯ ಎರಡು ಬರಹಗಳ ರೂಪದಲ್ಲಿ ಚೀನಿ ಸಾಮ್ರಾಜ್ಯ ಮೂರು ಈ ಎಲ್ಲಾ ಸಾಮ್ರಾಜ್ಯಗಳ ಸಾಲಿಗೆ ರಾಷ್ಟ್ರಕೂಟರ ಒಂದು ಸಾಮ್ರಾಜ್ಯನು ಸೇರಿತ್ತು ಅಂದ್ರೆ ದೊರೆ ಅಮೋಘ ವರ್ಷ ರೂಪುತುಂಗನ ನಾವ್ ಯಾವಾಗ್ಲೂ ಸ್ಮರಿಸಲೇಬೇಕಪ್ಪ ಅಲ್ವೇ ಮತ್ತೆ ಹ್ಮ್ ರಾಷ್ಟ್ರಕೂಟರ ಸಾಮ್ರಾಜ್ಯ ಅದ್ರಲ್ಲೂ ಅಮೋಘವರ್ಷ ವರ್ಷ ನೃಪತುಂಗನ ಆಳ್ವಿಕೆಯ ಕಾಲ ಅಂದ್ರೆ ಅತ್ಯಂತ ವೈಭವದ ಕಾಲ ಹೆಗ್ಗಳಿಕೆಯ ಕಾಲ ಸುಖ ಸಂತೋಷದ ಕಾಲ ಅಂತಾಯ್ತು ನಂತರ ಇಷ್ಟೇ ಹೆಸರುವಾಸಿಯಾದ ದೊರೆ ರಾಷ್ಟ್ರಕೂಟರಲ್ಲಿ ಯಾರಾದ್ರೂ ಇದ್ನ ಅಣ್ಣಯ್ಯ ಓಹೋ ಯಾಕಿಲ್ಲ ಅಮೋಘ ವರ್ಷನ ಮಗನಲ್ಲ ಮೊಮ್ಮಗ ಮೂರನೇ ಇಂದ್ರ ಅಂತ ಇವನು ಬಹಳ ಪರಾಕ್ರಮಿಯಾಗಿದ್ದ ಇವನು ಯುದ್ಧ ಮಾಡಿ ಪ್ರತಿಹಾರದಿಂದ ಕನೋಜವನ್ನ ಗೆದ್ದು ಸೇರ್ಸ್ಕೊಂಡ ಹಾಗಾದ್ರೆ ರಾಷ್ಟ್ರಕೂಟರ ವೈಭವಕ್ಕೆ ಇನ್ನೂ ಹೆಚ್ಚಿನದನ್ನ ಕೊಟ್ಟ ಹಾಗಾಯ್ತು ಮುಂದಕ್ಕೆ ಕಥೆನ ಕಥೆನಾ ನೀ ಹೇಳೋದೆ ಶುರು ಮಾಡಿ ಬಿಡು ಅಣ್ಣಯ್ಯ ಗಂಗಾ ಪ್ರದೇಶ ದಕ್ಕನ್ ಮೇಲೆ ಮೂರನೇ ಕೃಷ್ಣನ ಪ್ರಭುತ್ವವು ಮೂರನೇ ಕೃಷ್ಣನ ಪ್ರಭುತ್ವವು ಇವನ ನಂತರದ್ದಿ ಇಳಿಯ ತೊಡಗಿತು ರಾಷ್ಟ್ರಕೂಟದ ಮಹತ್ವವು ರಾಷ್ಟ್ರಕೂಟದ ಮಹತ್ವವು ಶತ್ರುಳಿಯಲ್ಲಿ ಭಸ್ಮಾಯ ಅಣ್ಣಯ್ಯ ಹಾಗಾದ್ರೆ ನೀ ಹೇಳೋ ಪ್ರಕಾರ ರಾಷ್ಟ್ರಕೂಟ್ರಲ್ಲಿ ಹೆಸರುವಾಸಿರುಗಳಲ್ಲಿ ಮೂರನೇ ಕೃಷ್ಣನೇ ಕಡಿಯವನಾದ್ನಲ್ವಾ ಹೌದು ಇವನ ಆಡಳಿತ ಕಾಲಕ್ಕೆ ಇವರದ್ದೇ ಆಗಿದ್ದಂತಹ ಗಂಗಾ ಪ್ರದೇಶ ದಕ್ಕನ್ ಪ್ರದೇಶದ ಮೇಲೆ ಪ್ರಭುತ್ವ ಸಾಧಿಸಿತ್ತು ಅಂದ್ರೆ ಮೂರನೇ ಕೃಷ್ಣನ ಆಡಳಿತ ಕಾಲಯ್ಯ ಇಲ್ಲಿವರೆಗೂ ಮೇಲೇರಿದ ಕಾಲ ಇನ್ಮುಂದೆ ಕೆಳಗಿಳಿಯೋ ಕಾಲ ಸುಟ್ಟು ಕಾಲ ಕಾಲ ರಾಷ್ಟ್ರಕೂಟರ ಅವನತಿ ಹೌದು ತಂಗಮ್ಮ ಮೂರನೇ ಕೃಷ್ಣನ ನಂತರ ಎಂಟೊಂಬತ್ತು ವರ್ಷಗಳಲ್ಲಿ ಅಂದರೆ ಕ್ರಿಸ್ತ ಶಕ ಒಂಬೈನೂರ ಎಪ್ಪತ್ತೆರಡರಲ್ಲಿ ರಾಷ್ಟ್ರಕೂಟರ ರಾಜಧಾನಿಯಾದಂತಹ ಮಾಳಕೇಡ ಶತ್ರುಗಳ ದಾಳಿಗೆ ಸಿಕ್ಕಿ ಸುಟ್ಟು ಭಸ್ಮವಾಗೋಯ್ತು ಹೋಯ್ತು ಅಂತೂ ಹುಟ್ಟಿ ಬೆಳೆದು ಮೆರೆದು ಹ್ಮದೇ ಹೋಯ್ತು ಇತಿಹಾಸವೇ ಆಗೋಯ್ತು ಹಾ ಅಣ್ಣಯ್ಯ ಈ ರಾಷ್ಟ್ರಕೂಟ್ರ ಕಾಲದಲ್ಲಿ ಏನೇನೆಲ್ಲ ಸಾಧನೆಗಳು ಅಂತ ನಿನ್ ಗೊತ್ತಾ ಅಣ್ಣಯ್ಯ ಓಹೋಹೋ ಭಾರಿ ಬಾರಿ ಸಾಧನೆಗಳು ತಂಗಮ್ಮ ಅದೇನು ಅಂತ ನಾನು ಹೇಳ್ತೀನಿ ಜೊತೆಲಿ ನೀನು ದನಿಗೂಡ್ಸು ಓ ನೀ ಶುರು ಮಾಡೇ ಬಿಡು ಅಣ್ಣಯ್ಯ ಹಾಗಾದ್ರೆ ಹ್ಮ್ ವೈಷ್ಣವ ಜೈನ ಮುಸ್ಲಿಮರು ಸಮಾನ ಪ್ರೋತ್ಸಾಹ ಪಡೆದಿಯರು ಸಮಾನ ಉತ್ತೇಜಕರು ರಾಷ್ಟ್ರಕೂಟ ಸಾಮ್ರಾಟರು ರಾಷ್ಟ್ರಕೂಟ ಸಾಮ್ರಾಟರು ಸಾಹಿತ್ಯ ಕಲೆಗಳ ಪೋಷಕರಿವರು ಕವಿರಾಜ ಮಾರ್ಗದ ರಚಯಿತರು ಕವಿರಾಜ ಮಾರ್ಗದ ರಚಯಿತರು ಕನ್ನಡದ ಕವಿ ಶ್ರೇಷ್ಠ ಪಂಪರು ಪಂಪ ಭಾರತವ ಬರದಿವರು ಪಂಪ ಭಾರತವ ಅಣ್ಣಯ್ಯ ಹಾಗಾದ್ರೆ ಎಲ್ಲಾ ಧರ್ಮಗಳಿಗೂ ಸಮಾನವಾದ ಪ್ರೋತ್ಸಾಹ ಕೊಟ್ಟರು ಅಂತಾಯ್ತು ಹೌದು ತಂಗಮ್ಮ ಶೈವ ವೈಷ್ಣವ ಜೈನ ಧರ್ಮಗಳಿಗೆ ಸಮಾನ ಪ್ರೋತ್ಸಾಹ ಸಿಕ್ತು ಅಷ್ಟೇ ಅಲ್ಲದೆ ರಾಷ್ಟ್ರಕೂಟರ ರಾಜ್ಯದಲ್ಲಿ ಮುಸಲ್ಮಾನರು ನೆಲೆಸೋದಿಕ್ಕೆ ಅನುಮತಿ ಅವಕಾಶ ಸಿಕ್ತು ಹೌದಾ ಅಣ್ಣಯ್ಯ ಹೌದು ತಂಗಿಯಮ್ಮ ಅಷ್ಟೇ ಅಲ್ಲದೆ ರಾಜಧಾನಿಯಲ್ಲಿ ಮಸೀದಿ ಕಟ್ಟೋದಿಕ್ಕೆ ಮುಸಲ್ಮಾನರಿಗೆ ಅನುಮತಿ ಅವಕಾಶಗಳು ಸಿಕ್ಕುವ ರಾಷ್ಟ್ರಕೂಟ ದೊರೆಗಳು ಸರ್ವಧರ್ಮ ಸಹಿಷ್ಣುಗಳು ಅಂದ ಹಾಗಾಯ್ತು ಅವರು ಸಾಹಿತ್ಯ ಕಲೆಗಳ ಪೋಷಕರು ಹಾಗಿದ್ರಲ್ವಣ್ಣ ಬಹಳವಾಗಿ ಪ್ರೋತ್ಸಾಹ ಕೊಟ್ಟು ಬೆಳೆಸ್ತೋರು ಇವರೇ ನಮ್ಮ ಕನ್ನಡದಲ್ಲಿ ಇದುವರೆಗೆ ದೊರೆತಿರುವಂತಹ ಗ್ರಂಥಗಳಲ್ಲಿ ಮೊಟ್ಟ ಮೊದಲನೇ ಗ್ರಂಥ ಇವ್ರ ಕಾಲದಲ್ಲೇ ರಚನೆ ಆಗಿರೋದು ಅದ್ ಅಂತ ಗೊತ್ತಾ ನಿನ್ಗೆ ಓಹೋ ಗೊತ್ತಿಲ್ಲದೆ ಕವಿರಾಜ ಮಾರ್ಗ ಅಲ್ವಾ ಕನ್ನಡಿಗರೆಲ್ರಿಗೂ ಗೊತ್ತಿದೆ ಇದು ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿ ಅಂದ್ರೆ ಸುಮಾರು ಒಂಬತ್ತನೇ ಶತಮಾನದಲ್ಲಿ ಇದರ ರಚನೆ ಆಯ್ತು ಅಂತಾರೆ ಸರಿನಾ ಅಣ್ಣಯ್ಯ ಅಷ್ಟೇ ಅಲ್ಲ ಇದನ್ನ ಅಮೋಘ ವರ್ಷ ನೃಪತುಂಗ ದೊರೆಯೆ ರಚಿಸಿರ್ಬಹುದು ಅಂತ ಅಭಿಪ್ರಾಯಗಳು ಇವೆ ಅಂದ್ಮೇಲೆ ದೊರೆಯೇ ಕವಿ ಆದ ಹಾಗಾಯ್ತು ಅಲ್ವಾ ಅಣ್ಣಯ್ಯ ಹೌದು ತಂಗಿಯಮ್ಮ ಮತ್ತೊಂದು ಮುಖ್ಯವಾದ ವಿಷಯ ನಮ್ಮ ಕನ್ನಡದ ಶ್ರೇಷ್ಠ ಕವಿ ಪಂಪ ಆದಿಕವಿ ಪಂಪ ಅಂತಾರಲ್ವಾ ಹ್ಮ್ ಇವನು ರಾಷ್ಟ್ರಕೂಟರ ಕಾಲದವನೇ ಪಂಪ ಭಾರತ ಬರೆದವ್ನಲ್ವೇ ಇವನು ಹ್ಮ್ ಒಳ್ಳೊಳ್ಳೆಯ ಕವಿಗಳು ಒಳ್ಳೆಯ ರಾಜಾಶ್ರಯ ದೊರೆಯ ಆದ್ಮೇಲೆ ಕವಿಗಳಿಗೆ ರಾಜಾಶ್ರಯ ದೊರೆದೇ ಇರುತ್ತ ಅಣ್ಣಯ್ಯ ಹಾಗೆ ಸಾಹಿತ್ಯ ಬೆಳೀತು ಅಂದ್ಮೇಲೆ ಕಲೆಗೂ ಪ್ರೋತ್ಸಾಹ ಕೊಟ್ಟಿರ್ಬೇಕಲ್ವೇ ರಾಷ್ಟ್ರಕೂಟರು ಓಹೋಹೋ ಬಹಳ ಕೊಟ್ಟಿದ್ದಾರೆ ಅಂದ್ಮೇಲೆ ಕೇಳ್ತೀನಿ ಹೇಳು ಬರೀ ಕೇಳೋದಲ್ಲ ಜೊತೆಲಿ ನೀನು ಹೇಳ್ಬೇಕು ಹೇಳ್ತೀನಿ ಕಣ್ಣಣ್ಣ ನುಡ್ಸು ನಿಂದಿ ಹ್ಮ್ ಎಲ್ಲೋರದ ಕೈಲಾಸನಾತನ ದೇವಾಲಯವನ್ನು ನೋಡಿರಿ ದೇವಾಲಯವನ್ನು ನೋಡಿರಿ ಒಂದೇ ಕಗ್ಗಲ್ಲ ಬೆಟ್ಟವ ಬಳಸಿ ಸೃಷ್ಟಿಸಲಾದ ಶಿವಾಲಯ ಸೃಷ್ಟಿಸಲಾದ ಶಿವಾಲಯ ಮೂರ್ತಿಯು ಅದ್ಭುತವು ರಾಜ್ಯದ ವಿವಿಧೆಡೆ ಓಹೋ ಹೋ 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 ಭಾರಿ ಭಾರಿ ದೇವಾಲಯಗಳು ಒಂದೇ ಕಗ್ಗಲ್ಲಿನ ಬೆಟ್ಟವನ್ನ ಬಳಸ್ಕೊಂಡು ಎಲ್ಲೋರಾದ ಕೈಲಾಸನಾಥನ ಗುಡಿಯನ್ನ ಸೃಷ್ಟಿಸಿದ್ದಾರೆ ಅಂದ್ರೆ ಅಷ್ಟೇ ಅಲ್ಲ ಎಲಿಫೆಂಟಾದಲ್ಲಿರೋ ಏಕಶಿಲಾ ಮೂರ್ತಿ ಮತ್ತೊಂದು ಅದ್ಭುತವಾದಂತಹ ಶಿಲ್ಪಕಲಾಕೃತಿ ಇದು ಈಗಿನ ನಮ್ಮ ಮಹಾರಾಷ್ಟ್ರದಲ್ಲಿದೆ ಈ ರಾಷ್ಟ್ರಕೂಟ ದೊರೆಗಳ ಕಲಾಭಿರುಚಿ ದೇವಾಲಯಗಳ ವಾಸ್ತು ಇವೆಲ್ಲ ಉನ್ನತ ಮಟ್ಟದ್ದು ಅತಿ ಇವು ತಮ್ಮ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಅನೇಕ ವಾಸ್ತುಶಿಲ್ಪ ಕಲಾಕೃತಿಗಳಿಂದ ಕೂಡಿದ ದೇವಾಲಯಗಳನ್ನ ನಿರ್ಮಾಣ ಮಾಡಿದ್ರು ರಾಷ್ಟ್ರಕೂಟರು ಇವನ್ನೆಲ್ಲ ಒಂದ್ ಕಡೆಯಿಂದ ನೋಡ್ಕೋ ಬರ್ಬೇಕು ಅಂತ ನಂಗೆ ಆಸೆ ಕರ್ಕೊಂಡು ಹೋಗ್ತೀಯಾ ಅಣ್ಣಯ್ಯ ಖಂಡಿತವಾಗ್ಲೂ ಕರ್ಕೊಂಡು ಹೋಗ್ತೀನಿ ಆದ್ರೆ ಒಂದ್ ವಿಚಾರ ಏನು ಅದೇ ಈ ರಾಷ್ಟ್ರಕೂಟ ರಾಜವಂಶದ ಬಗ್ಗೆ ಬೇರೆ ಎಲ್ಲಾ ವಿಚಾರಗಳ ಬಗ್ಗೆ ನಿಂಗೆ ಹೇಗ್ ಗೊತ್ತಾಯ್ತು ಅಂತ ಓಹೋ ತಲೆಯಲ್ಲಿರೋ ವಿಚಾರ ಹೇಳ್ತೀನಿ ಕೇಳು ಆಗಿನ ಕಾಲದ ಸಾಹಿತ್ಯಗಳ ಬರಹಗಳಿಂದ ಕಲ್ನಲ್ಲಿ ಕೆತ್ತಿರುವಂತಹ ಬರಹಗಳಿಂದ ರಾಜ್ಯಕ್ಕೆ ಭೇಟಿ ಕೊಟ್ಟು ತಾವು ಕಂಡಿದ್ದನ್ನ ಕೇಳಿದ್ದನ್ನ ಬರ್ದಿಟ್ಟಂತಹ ಪ್ರವಾಸಿಗಳಿಂದ ಹಲವಾರು ವಿಚಾರಗಳು ತಿಳಿದು ಬರುತ್ತವೆ ಹೌದಲ್ಲ ಇದೆಲ್ಲ ನಂಗೆ ಯಾಕೆ ಹೊಳಿಲೇ ಇಲ್ಲ ಅಮೋಘವರ್ಷ ರೂಪತುಂಗನ ಕವಿರಾಜ ಮಾರ್ಗ ಇದೆ ಕನ್ನಡದ್ದೇ ರಚನೆ ಬೇರೆ ಪಂಪನ ಪಂಪ ಭಾರತ ಇದೆ ಭಾರಿ ದೇವಾಲಯಗಳಿವೆ ಕಲ್ಲಿನ ಕೆತ್ತನೆಗಳಿವೆ ಆದ್ರೆ ಬಂದ ಪ್ರವಾಸಿ ಯಾರು ಅಂತ ಓಹೋ ಪ್ರವಾಸಿ ಬಗ್ಗೆ ಕೇಳ್ತಾ ಇದಿಯಾ ಹೇಳ್ತೀನಿ ಕೇಳು ಪ್ರವಾಸಿ ಸುಲೆಮಾನು ಬಂದು ಕಂಡನು ಭೇಟಿ ಕೊಟ್ಟನು ಬಂದು ಕಂಡನು ಭೇಟಿ ಕೊಟ್ಟನು ಅಮೋಘವ ಆಳ್ವಿಕೆ ಕಂಡು ಅಚ್ಚರಿಕೊಂಡು ಬರೆದಿಹನು ಅಚ್ಚರಿಕೊಂಡು ಬರೆದಿಹನು ಭಾಷೆ ಕನ್ನಡ ಸಾಹಿತ್ಯ ರಾಷ್ಟ್ರಕೂಟರು ಬೆಳೆಸಿಹರು ಬೆಳೆಸಿಹರು ಅರಬ್ ದೇಶದಿಂದ ಭಾರತದ ರಾಷ್ಟ್ರಕೂಟರ ರಾಜ್ಯಕ್ಕೆ ಒಬ್ಬ ಪ್ರವಾಸಿ ಬಂದಿದ್ದ ಅಂತಂದ್ರೆ ಹೌದು ತಂಗಿಯಮ್ಮ ವ್ಯಾಪಾರ ವ್ಯವಹಾರ ಇದನ್ನೆಲ್ಲ ಮಾಡುವಾಗ ಮಾತಾಡ್ತಾ ಮಾತಾಡ್ತಾ ಈ ಸಾಮ್ರಾಜ್ಯದ ದೊಡ್ಡ ತಿಳಿಯುತ್ತೆ ಇಲ್ಲಿನ ಸಂಸ್ಕೃತಿ ಸಾಧನೆಗಳು ರಾಜ್ಯಭಾರ ರಾಜರುಗಳು ತಮ್ಮ ರಾಯಭಾರಿಗಳನ್ನ ಕಳಿಸ್ಕೊಡ್ತಾರೆ ಇನ್ನು ಕೆಲವರು ತಾವಾಗಿಯೇ ಪ್ರವಾಸ ಮಾಡ್ಕೊಂಡ್ ಬರ್ತಾ ಬರ್ತಾ ಬಂದು ಭೇಟಿ ಮಾಡ್ತಾರೆ ಜನರನ್ನ ಮಾತಾಡಿಸ್ತಾರೆ ಭಾಷೆ ಕಲ್ತು ವಿದ್ಯಾರ್ಜನೆ ಮಾಡ್ತಾರೆ ಉತ್ತಮ ಗ್ರಂಥಗಳನ್ನ ತಮ್ಮ ಭಾಷೆಗೆ ಭಾಷಾಂತರ ಮಾಡ್ಕೊಂಡು ತಗೊಂಡು ಹೋಗ್ತಾರೆ ಅಬ್ಬಾ ಪ್ರವಾಸಿಗಳು ಇಷ್ಟೆಲ್ಲಾ ಮಾಡ್ತಾರ ಆಶ್ಚರ್ಯ ಹಾಗೆ ಅರಬ್ ದೇಶದಿಂದ ಬಂದ ಪ್ರವಾಸಿ ಯಾರು ಅಣ್ಣಯ್ಯ ಸುಲೇಮಾನನೋನು ಪ್ರಪಂಚದ ನಾಲ್ಕು ಅತಿದೊಡ್ಡ ಸಾಮ್ರಾಜ್ಯಗಳಲ್ಲಿ ಅಮೋಘ ವರ್ಷನ್ ರೂಪತುಂಗನ ಸಾಮ್ರಾಜ್ಯವು ಒಂದು ಅಂತ ಹೇಳದವನು ಇವನೇ ಹಾಗಾದ್ರೆ ರಾಷ್ಟ್ರಕೂಟ ರಾಜರ ಆಳ್ವಿಕೆಯ ಕಾಲ ಅದರಲ್ಲೂ ವರ್ಷನ್ ರೂಪತೊಂಗನ ಕಾಲ ಅತ್ಯಂತ ವೈಭವದ ಕಾಲ ಸಮೃದ್ಧಿಯ ಕಾಲ ಅಂತ ಹಾಗಾಯ್ತು ನೀನು ಎಲ್ಲ ತಿಳ್ಕೊಂಡಾಗ್ತು ಹೌದು ರಾಷ್ಟ್ರಕೂಟರು ಕನ್ನಡ ಭಾಷೆಗೆ ಪ್ರೋತ್ಸಾಹ ಕೊಟ್ರು ಹಾಗೇನೆ ಕನ್ನಡ ಸಾಹಿತ್ಯವನ್ನ ಆ ಕಾಲದಲ್ಲೇ ಬೆಳೆಸಿದ್ರು ಅವರಿಗೆ ತಲೆಬಾಗಿ ವಂದಿಸ್ಬೇಕಪ್ಪ ಕನ್ನಡದ ಪ್ರಥಮ ಕೃತಿ ಕವಿರಾಜ ಮಾರ್ಗ ಕನ್ನಡದ ಶ್ರೇಷ್ಠ ಕವಿ ಪಂಪ ಏನಮ್ಮ ಕನ್ಸ್ ಕಾಣ್ತಾ ಇದ್ಯೋ ಹೇಗೆ ಹಾ ಕನ್ಸಲ್ಲಪ್ಪ ಎಲ್ಲಾನು ನೆನಪು ಮಾಡ್ಕೋತಾ ಇದೀನಿ ನಿನಗ್ ನೆನಪಾಗಲ್ವಾ ಮತ್ತೆ ಅಂತೂ ನಾವೆಲ್ಲ ರಾಷ್ಟ್ರಕೂಟರ ಕಥೆನ ತಿಳ್ಕೊಂಡು ಹೌದಣ್ಣಯ್ಯ ನಾವು ಮಾತ್ರ ಅಲ್ಲ ನೀವೆಲ್ರು ಕೂಡ ತಿಳ್ಕೊಬೇಕು ಅವ್ರು ಬೆಳ್ಸಿದ ಹಾಗೆ ಇವತ್ ನಾವು ಬೆಳ್ದಿದೀವಿ ಅವ್ರು ಬೆಳೆಸಿದ ಭಾಷೆ ಸಾಹಿತ್ಯವನ್ನ ಮುಂದೇನು ಉಳಿಸ್ಕೊಂಡು ಹೋಗ್ತೀವಿ ಅಂತ ಶಪಥ ಮಾಡ್ಬೇಕು